ಬಡವರ ಆಂಜನೇಯ ಸ್ವಾಮಿ ಪೂಜೆ. ಒಂದೂರಿನಲ್ಲಿ ತುಂಬಾನೇ ಬಡವರಾಗಿರುವ ಗಿರಿವಾಣಿ ಅನ್ನುವ ದಂಪತಿಯರು ಇದ್ರು. ಅವರು ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ರು. ಅವ್ರ ಹತ್ರ ಏನೂ ಇಲ್ಲ ಅಂದ್ರೂ ಕೂಡ ಎಲ್ಲಾನು ಇರುವವರನ್ನ ನೋಡಿ ಆಸೆ ಪಟ್ಟಿದ್ದು ಇಲ್ಲ, ಹೊಟ್ಟೆ ಉರ್ಕೊಂಡಿದ್ದು ಇಲ್ಲ. ಅವ್ರ ಹತ್ರ ಏನಿದೆಯೋ ಅದನ್ನಿಟ್ಕೊಂಡು ಜೀವನ ಬಾಳ್ತಾ ಇದ್ರು. ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡಿ ಅದರಲ್ಲಿ ಸಿಗೋ ಸಂಪಾದನೆಯಲ್ಲಿ ಕುಟುಂಬನ ನೋಡ್ಕೊಂಡು ಅವ್ರ ಜೀವನನ ಅವರು ಬಾಳ್ತಾ ಇದ್ರು. ಆದ್ರೆ ಪ್ರತಿದಿನ ಖಂಡಿತ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ರು. ಅವರು ತುಂಬಾನೇ ಬಡವರು ಅನ್ನೋದ್ರಿಂದ ಊರಿನವರು ಯಾರು ಕೂಡ ಅವರನ್ನ ಅವ್ರ ಹತ್ರ ಸೇರಿಸ್ಕೊಳ್ಳೇ ಇಲ್ಲ. ಏನೇನೋ ಹೇಳ್ತಾ ಇದ್ರು. ಅವ್ರು ಹೇಳೋದನ್ನ ಯಾವುದನ್ನು ಕಿವಿಗಾಕೊಳ್ಳದೆ ಊರಿಂದ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಮನೆ ಕಟ್ಟಿ ಅದರಲ್ಲಿ ವಾಸ ಮಾಡ್ತಿದ್ರು. ಹೀಗಿರುವಾಗ ಒಂದಿನ ಬೆಳಗಿನ ಎದ್ದು ಗಿರಿ ಹಾಗೂ ವಾಣಿ ಇಬ್ರು ಮನೆ ಅಂಗಳದಲ್ಲಿ ಕೂತ್ಕೊಂಡಿದ್ರು. ಆವಾಗ ವಾಣಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನುವ ಆಸೆ ಬಂತು.
ರೀ, ಇವತ್ತು ಯಾವ ಕೆಲ್ಸ ಇಲ್ವಲ್ಲ, ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ.
ಹಾಂ, ನಿಜಾನೇ, ನಾವು ಹೋಗಿ ತುಂಬ ದಿನಗಳಾಯಿತು.
ಊರೊಳಗೆ ಈ ಮಧ್ಯೆ ಹೋಗ್ಲಿಕ್ಕೆ ಸಮಯನೇ ಸಿಕ್ಕಿಲ್ಲ, ಹೊಲದಲ್ಲಿ ತುಂಬಾ ಕೆಲ್ಸ ಇತ್ತಲ್ವಾ?
ಸರಿ, ನಾನು ಹೋಗಿ ಹಣ್ಣು ಕಾಯಿನ ತಗೊಂಬರ್ತೀನಿ, ನೀನು ಬೇಗ ರೆಡಿಯಾಗು, ಬೇಗ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಸರಿ ಸರಿ, ನೀವು ಬೇಗ ಬಂದು ರೆಡಿಯಾಗಿ.
ಹಾಗೆ ವಾಣಿ ಎದ್ದು ಹೋಗಿ ತಯಾರಾಗ್ತಾ ಇದ್ಲು. ಈ ಕಡೆ ಗಿರಿ ಅಂಗಡಿಗೆ ಹೋಗಿ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನ ತಗೊಂಡ್ ಬಂದ. ಆಮೇಲೆ ಅವನು ತಯಾರಾಗ್ತಾ ಇದ್ದ. ವಾಣಿ ಹೋಗಿ ಆಂಜನೇಯರಿಗೋಸ್ಕರ ಎಲೆ ಅಡಿಕೆಯನ್ನ ಕಿತ್ಕೊಂಡು ಬಂದ್ಲು. ಆಮೇಲೆ ಅವರಿಬ್ರು ತಯಾರಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇರುವಾಗ ಆ ದೇವಸ್ಥಾನಕ್ಕೆ ಧರ್ಮಕರ್ತ ರಾಮರಾವ್ ಅನ್ನೋ ವ್ಯಕ್ತಿ ದೇವಸ್ಥಾನದಿಂದ ಹೊರಗಡೆ ಬಂದು ಅವರನ್ನ ಒಳಗಡೆ ಹೋಗಕ್ಕೆ ಅವನು ಬಿಡ್ಲೇ ಇಲ್ಲ.
ಎಲ್ಲಿಗೆ ತುಂಬ ಗಂಭೀರವಾಗಿ ಹೋಗ್ತಾ ಇದ್ದೀರಾ? ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ಪವಿತ್ರವಾದ ದೇವಸ್ಥಾನದ ಒಳಗೆ ನೀವು ಬರಬಾರ್ದು, ಇಲ್ಲಿಂದ ಹೋಗಿ. ಅದೇನ್ರಿ ಹಾಗೆ ಹೇಳ್ತಿದ್ದೀರಾ? ಯಾರಿಗಾದರೂ ಇದು ದೇವಸ್ಥಾನ ತಾನೇ? ನೀವು ಬಡವರು, ಈ ದೇವಸ್ಥಾನದ ಒಳಗೆ ನೀವು ಬರಬಾರ್ದು. ಬಡವರು ದೇವಸ್ಥಾನದ ಒಳಗೆ ಬರಬಾರ್ದು ಅಂತ ಯಾರು ಹೇಳಿದ್ದು? ನಾನೇ ಈ ದೇವಸ್ಥಾನದ ಅಧ್ಯಕ್ಷ ಹೇಳ್ತಾ ಇರೋದು, ಯಾವತ್ತೂ ದೇವಸ್ಥಾನದ ಒಳಗೆ ಬರಬಾರ್ದು.
ಹಾಗೆ ರಾಮರಾವ್ ದೇವಸ್ಥಾನದೊಳಗಡೆ ಅವ್ರಿಗೆ ಹೋಗಕ್ಕೆ ಅನುಮತಿ ಕೊಡ್ಲಿಲ್ಲ. ಅದು ಅಲ್ಲದೆ ಬಾಯಿಗೆ ಬಂದ ಹಾಗೆ ಅವರನ್ನ ಬೈತಾ ಇದ್ದ. ಗಿರಿವಾಣಿ ಇಬ್ರು ಎಷ್ಟೋ ಬೇಡಿ ಕೇಳ್ಕೊಳ್ತಾ ಇದ್ರು, ಆದ್ರೂ ಕೂಡ ಅವನು ಒಪ್ಕೊಳ್ಳೇ ಇಲ್ಲ.
ನಾವು ಬಡವರಾಗಿದ್ರಿಂದ ನಮ್ಮನ್ನು ದೇವಸ್ಥಾನದ ಒಳಗೆ ಬಿಡೋದಿಲ್ವಾ? ನಿಮಗೆ ತಿನ್ನಲಿಕ್ಕೆ ಹಣ ಇಲ್ಲ, ಅಂಥದ್ರಲ್ಲಿ ನಿಮಗೆ ದೇವಸ್ಥಾನದ ಒಳಗೆ ಬರಬೇಕಾ? ನಾವು ಆಂಜನೇಯ ಸ್ವಾಮಿಯ ಭಕ್ತರು, ಇದೊಂದು ಸಲ ಅವಕಾಶ ಕೊಡಿ. ಬರಬಾರ್ದು ಅಂತ ಹೇಳ್ತಿದ್ದೀನಲ್ಲ, ಇಲ್ಲಿಂದ ಹೊರಟೋಗಿ.
ಹಾಗೆ ರಾಮಾರಾವ್ ಅವರಿಬ್ರನ್ನ ತುಂಬಾನೇ ಅವಮಾನ ಮಾಡಿದ್ರಿಂದ ಬೇರೆ ಏನೂ ಮಾಡಕ್ಕಾಗದೆ ವಾಣಿ ಹಾಗೂ ಗಿರಿ ಇಬ್ರು ಕೂಡ ತುಂಬಾನೇ ಬೇಜಾರಿಂದ ಅವ್ರು ಬಂದ ಅಡವಿ ದಾರಿಯಲ್ಲೇ ಮನೆಗೆ ವಾಪಸ್ ಹೋಗ್ತಾ ಇದ್ರು.
ನಾವು ಬಡವರಾಗಿದ್ರು ಯಾವತ್ತೂ ಬಡವರಾಗಿದ್ದೀವಿ ಅಂತ ದುಃಖ ಪಡ್ಲಿಲ್ಲ ರೀ. ಅದ್ರಿಂದ ನಾವಿವತ್ತು ದೇವಸ್ಥಾನಕ್ಕೆ ಕೂಡ ಹೋಗ್ಲಿಕ್ಕಾಗ್ಲಿಲ್ಲ.
ಹೌದು, ನಿಜಾನೇ. ಇರೋರು ಮಾತ್ರ ಹೋಗ್ಬೇಕು ಅಂತ ಆ ದೇವಸ್ಥಾನದ ಅಧ್ಯಕ್ಷರು ಹೇಳ್ತಿದ್ದಾರೆ. ನಮ್ಮನ್ನು ಒಳಗೆ ಬಿಡ್ತಿಲ್ಲ.
ಸರಿ ಬಿಡಿ, ಆ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಲಿಕ್ಕಾಗಲ್ಲ ಅಂತ ಯೋಚನೆ ಮಾಡ್ಕೊಳ್ಳೋಣ.
ಒಂದಲ್ಲ ಒಂದಿನ ಇದೆಲ್ಲ ಬದಲಾಗಬಹುದು, ನೋಡೋಣ.
ಹಾಗಂತ ಅಂದ್ಕೊಂಡು ಅವರಿಬ್ರು ಆ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಸ್ವಲ್ಪ ದೂರದಲ್ಲಿ ಒಂದು ಮರದ ರಂಧ್ರದೊಳಗಡೆ ಆಂಜನೇಯ ಸ್ವಾಮಿಯ ವಿಗ್ರಹ ಇತ್ತು. ಅದನ್ನು ನೋಡಿ ಅವರು ಆಶ್ಚರ್ಯ ಮಾತ್ರವಲ್ಲ, ಇಬ್ರು ತುಂಬಾನು ಸಂತೋಷಪಟ್ರು.
ಇದೇನು, ಇಷ್ಟು ದಿನ ಇದೇ ರೋಡಲ್ಲಿ ಓಡಾಡ್ತಿದ್ದೀವಿ, ಈ ವಿಗ್ರಹವನ್ನು ನಾವು ನೋಡಲೇ ಇಲ್ಲಲ್ಲ.
ನಿಜಾನೇ, ನಾನ್ ಕೂಡ ನೋಡ್ಲೇ ಇಲ್ಲ.
ಆ ದೇವರೇ ನಮ್ಮನ್ನು ಕರುಣಿಸಿದ್ದಾರೆ. ದೇವರು ಎಲ್ಲಿದ್ರೂ ದೇವರೇ. ನಾವಿಲ್ಲೇ ದೇವರಿಗೆ ಪೂಜೆ ಮಾಡೋಣ.
ಇಷ್ಟಕ್ಕೂ ದೇವಸ್ಥಾನದ ಒಳಗೆ ಹೋಗ್ಲಿಕ್ಕೆ ಪ್ರವೇಶ ಇಲ್ಲದಿದ್ರೂ ನಮ್ಮ ದೇವರು ನಮ್ಮ ಮುಂದಿದ್ದಾನೆ.
ಹಾಗೆ ಅವರಿಬ್ರು ತುಂಬಾನೇ ಸಂತೋಷದಿಂದ ಅಲ್ಲೇ ಇದ್ದ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ರು. ಅವರು ಮನ್ಸಲ್ಲಿದ್ದ ಕಷ್ಟಗಳನ್ನೆಲ್ಲ ಸ್ವಾಮಿಯ ಹತ್ರ ಹೇಳ್ಕೊಳ್ತಾ ಇದ್ರು.
ದೇವ್ರೇ, ನಿನ್ನ ಭಕ್ತರು ಬಡವರು ಅಂತ ಆ ದೇವಸ್ಥಾನದೊಳಗೆ ನಮಗೆ ಪ್ರವೇಶ ಇರ್ಲಿಲ್ಲ. ನಮ್ಮಿಂದ ನಿನ್ನತ್ರ ಬರ್ಲಿಕ್ಕಾಗಿಲ್ಲ, ನಮ್ಮನ್ನು ಕ್ಷಮಿಸು.
ಬಡವರಾಗಿ ಹುಟ್ಟಿದ್ರಿಂದ ನಿನ್ನ ದೇವಸ್ಥಾನದ ಒಳಗೆ ಬರ್ಲಿಕ್ಕಾಗ್ಲಿಲ್ಲ.
ಆದ್ರೆ ನಿನ್ನ ಮೇಲಿರುವ ಭಕ್ತಿ ಮಾತ್ರ ಕಡಿಮೆ ಆಗಲ್ಲ. ನಮಗೆ ಆಸ್ತಿ ಏನೂ ಬೇಕಾಗಿಲ್ಲ, ನಿನ್ನ ಕರುಣೆ ನಮ್ಮ ಮೇಲಿದ್ರೆ ಸಾಕು.
ಹಾಗೇನೆ ಬಡವರನ್ನು ನೋಡಿ ಕೇವಲ ಮಾಡುವವರಿಗೆ ನೀವೇ ಅವರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಬೇಕು ಸ್ವಾಮಿ.
ಹಾಗಂತ ಅವರಿಬ್ರು ಆಂಜನೇಯ ಸ್ವಾಮಿಯ ಹತ್ರ ಬೇಡ್ಕೊಳ್ತಾ ಇದ್ರು. ಅವರ ಪ್ರಾರ್ಥನೆ ಸ್ವಾಮಿಯ ಕಿವಿಯಲ್ಲಿ ಬಿತ್ತು. ಈ ಕಡೆ ದೇವಸ್ಥಾನದಲ್ಲಿ ಇದ್ದ ಆಂಜನೇಯ ಸ್ವಾಮಿ ವಿಗ್ರಹ ಮಾಯವಾಯ್ತು. ಆವಾಗ ಅಲ್ಲೇ ಇದ್ದು ಅದನ್ನು ನೋಡ್ತಾ ಇದ್ದ ದೇವಸ್ಥಾನ ಪೂಜಾರಿ ಹಾಗೂ ರಾಮರಾವ್ಗೆ ಏನ್ ಮಾಡೋದು ಅಂತಾನೆ ಅರ್ಥ ಆಗ್ಲಿಲ್ಲ.
ಅರೆ, ಏನಿದು? ವಿಗ್ರಹ ಎಲ್ಲಿ ಹೋಯ್ತು? ಏನಿದು, ಈ ರೀತಿ ಮಾಯನ ನಾನು ನೋಡಲೇ ಇಲ್ಲ. ಹೌದು, ದೇವರ ವಿಗ್ರಹ ಹೇಗೆ ಮಾಯವಾಯಿತು? ಏನೋ ವಿಚಿತ್ರ ನಡೀತಿದೆ. ಇವಾಗ ವಿಗ್ರಹ ಇಲ್ಲದಿದ್ರೆ ಹೇಗೆ? ಊರಿನ ಜನರಿಗೆ ಏನೇಳೋದು? ಬೇಗ ವಿಗ್ರಹನ ಹುಡ್ಕೋಣ ಬನ್ನಿ.
ಹಾಗಂತ ಅವರಿಬ್ರು ಒಂದೊಂದ್ ಕಡೆ ಹೋಗಿ ವಿಗ್ರಹವನ್ನ ಹುಡುಕ್ತಾ ಇದ್ರು. ಎಷ್ಟೇ ಹುಡುಕಿದ್ರು ಅವ್ರಿಗೆ ವಿಗ್ರಹ ಅಂತೂ ಸಿಗ್ಲೇ ಇಲ್ಲ. ಇಬ್ರು ತುಂಬಾ ಸುಸ್ತಾಗಿ ಹೊರಗಡೆ ಕೂತ್ಕೊಂಡಿದ್ದಾಗ ಒಬ್ಬ ವ್ಯಕ್ತಿ ಬಂದು ಅಡವೆಯಲ್ಲಿ ಆಂಜನೇಯ ಸ್ವಾಮಿಗೆ ಪೂಜೆ ನಡೀತಾ ಇರುವ ವಿಷಯನ ಹೇಳಿದ.
ನಮ್ಮ ವಿಗ್ರಹಕ್ಕೆ ಪೂಜೆ ಮಾಡಲು ನಮ್ಮ ವಿಗ್ರಹ ಹೇಗೆ ಅಲ್ಲಿಗೆ ಹೋಯ್ತು? ಹೇಗೆ ಹೋಯ್ತು ಅಂತ ಗೊತ್ತಿಲ್ಲ. ಆದರೆ ಆ ವಿಗ್ರಹವನ್ನು ತಕೊಂಬಂದು ದೇವಸ್ಥಾನದಲ್ಲಿ ಎಂದಿನಂತೆ ಇಡಬೇಕು. ಹೌದು, ಆ ವಿಗ್ರಹಕ್ಕೆ ಯಾರು ಬೇಕಾದರೆ ಪೂಜೆ ಮಾಡಲಿಕ್ಕೆ ನಾನು ಬಿಡೋದಿಲ್ಲ. ಬೇಗ ಹೋಗಿ ತಗೊಂಬರೋಣ.
ಹಾಗಂತ ಅವರಿಬ್ರು ತುಂಬಾನೇ ಬೇಗ ವಿಗ್ರಹವನ್ನ ಎತ್ಕೊಂಡ್ ಬರೋದಕ್ಕೋಸ್ಕರ ಅಡವಿಗೆ ಹೋದ್ರು. ಅಲ್ಲಿ ವಿಗ್ರಹಕ್ಕೆ ಪೂಜೆ ನಡೀತಾ ಇರೋದನ್ನ ನೋಡಿ ಕೋಪ ಮಾಡ್ಕೊಂಡ್ರು.
ಏನ್ ಮಾಡ್ತಾ ಇರೋದು ನೀವು? ಬಡವರಾಗಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತೀರಾ? ಹಾಗೆ ಹೇಳಿದ್ರೆ ಹೇಗೆ ರೀ? ಇದು ದೇವಸ್ಥಾನದಲ್ಲಿರುವ ವಿಗ್ರಹವಲ್ಲ. ನೀನು ಸುಳ್ಳು ಹೇಳ್ಬೇಡ. ಹಾಗಾದ್ರೆ ಈ ವಿಗ್ರಹ ಇಲ್ಲಿಗೆ ಹೇಗೆ ಬಂತು?
ಏನೋ ನಮ್ಗೆ ಗೊತ್ತಿಲ್ಲ ರೀ, ನಾವೀಗೆ ನಡ್ಕೊಂಡು ಹೋಗುವಾಗ ವಿಗ್ರಹ ಇಲ್ಲಿತ್ತು, ಅದಕ್ಕೆ ಪೂಜೆ ಮಾಡ್ಲಿಕ್ಕೆ ಬಂದೋ.
ನೀವಿಲ್ಲಿಂದ ಹೊರಟೋಗಿ.
ಹಾಗೆ ಅವರು ಗಿರಿವಾಣಿನ ಬೈತಾ ಇದ್ದಾಗ ಇದ್ದಕ್ಕಿದ್ದಂತೆ ಅವ್ರ ಮುಂದ್ಗಡೆ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿನ ನೋಡಿ ಎಲ್ರೂ ಆಶ್ಚರ್ಯಪಟ್ರು. ಹಾಗೇನೆ ಎಲ್ರೂ ತುಂಬಾನು ಹೆದ್ರದ್ರು. ಆದ್ರೆ ಗಿರಿ ವಾಣಿ ಮಾತ್ರ ಆಂಜನೇಯ ಸ್ವಾಮಿ ಬಂದಿದ್ದನ್ನ ನೋಡಿ ತುಂಬಾನು ಸಂತೋಷಪಟ್ರು.
ಸ್ವಾಮಿ, ನೀವು ಪ್ರತ್ಯಕ್ಷರಾಗಿದ್ದೀರಾ? ನನ್ನಿಂದ ನಂಬಲಿಕ್ಕೆ ಆಗ್ತಿಲ್ಲ. ನೀನು ಮಾಡಿದ್ದು ದೊಡ್ಡ ತಪ್ಪು. ಏನಾಯಿತು ಸ್ವಾಮಿ? ನನ್ನ ಭಕ್ತರನ್ನು ಯಾಕೆ ದೇವಸ್ಥಾನದ ಒಳಗೆ ಬಿಡಲಿಲ್ಲ? ಅವರು ಹಳೆಯ ಬಟ್ಟೆಯನ್ನು ಹಾಕ್ಕೊಂಡು ದೇವಸ್ಥಾನದ ಒಳಗೆ ಬರಬಾರದು ಸ್ವಾಮಿ. ಅವರ ಬಟ್ಟೆ ಹಳೇದಾಗಿಲ್ಲ, ನಿನ್ನ ಕಣ್ಣೇ ಕುರುಡಾಗಿದೆ. ಪುರೋಹಿತರೇ, ನನ್ನ ದೇವಸ್ಥಾನದಲ್ಲಿ ನನಗೆ ಪೂಜೆ ಮಾಡುವುದು ನೀವೇ ತಾನೆ ಅಂತ ನೀವೇ ತಪ್ಪು ನಡೆಯುವಾಗ ನೋಡ್ತಾ ಇದ್ದೀರಾ? ನೀವು ಕೂಡ ಬಡವರನ್ನು ಕೇವಲವಾಗಿ ನೋಡಿದ್ರಿ. ನನ್ನನ್ನು ಕ್ಷಮಿಸಿ ಸ್ವಾಮಿ. ನೀವು ನನ್ನ ಭಕ್ತರನ್ನು ದೇವಸ್ಥಾನಕ್ಕೆ ಬಿಡದಿದ್ದರೆ ನಾನೇ ಅವರನ್ನು ಹುಡುಕಿಕೊಂಡು ಬರುತ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ಅವರಿಬ್ರನ್ನು ಕೂಡ ಕೋಪದಿಂದ ಬೈದ್ರು. ಅವ್ರು ಮಾಡಿದ ತಪ್ಪು ಏನು ಅನ್ನೋದನ್ನ ಅವರಿಗೆ ಅರ್ಥ ಮಾಡಿಸಿದ್ರು. ಅವ್ರಿಗೂ ಕೂಡ ಅವ್ರು ಮಾಡಿದ ತಪ್ಪು ಏನು ಅನ್ನೋದು ಅರ್ಥ ಆಯಿತು.
ನನ್ನನ್ನು ಕ್ಷಮಿಸಿ ಸ್ವಾಮಿ, ನಾನು ತಪ್ಪು ಮಾಡಿದ್ದೀನಿ. ತಪ್ಪನ್ನು ಒಪ್ಪಿಕೊಳ್ಳುವುದೇ ಒಳ್ಳೆಯದು. ಅಂಥವರಿಗೆ ಇನ್ನೊಂದು ಅವಕಾಶ ಖಂಡಿತ ಇದೆ. ಅದನ್ನು ದುರುಪಯೋಗ ಮಾಡಿದ್ರೆ ಇನ್ನು ಮುಂದೆ ಯಾವಾಗಲೂ ತಪ್ಪು ನಡೆಯಲೇಬಾರದು. ಅವರಿಗೂ ಅವಕಾಶವನ್ನು ಕೊಡಬೇಕು. ಈ ಭಕ್ತರು ಬಡವರಾದರೂ ಯಾವಾಗಲೂ ನನ್ನ ಅವರ ಭಕ್ತಿಯಿಂದ ನೋಡುವ ಹಾಗೆ ಮಾಡಿದ್ರು. ಅವರು ನನ್ನ ನೋಡಲು ಬಂದಾಗ ನೀವು ಅವರಿಗೆ ಅವಕಾಶ ಕೊಡದಿದ್ರೂ ಅವರು ನಿಮ್ಮನ್ನು ಬೈಲಿಲ್ಲ. ಒಳಗೆ ಬಂದು ದರ್ಶನ ಮಾಡ್ಲಿಕ್ಕಾಗಿಲ್ಲ ಅಂತ ತುಂಬ ದುಃಖಪಟ್ರು ಅಷ್ಟೇ. ಇವಾಗ ನನ್ನ ವಿಗ್ರಹವನ್ನು ನೋಡಿದ ತಕ್ಷಣ ಅವರು ನನಗೆ ಪೂಜೆಯನ್ನು ಮಾಡಿದ್ರು. ಆದರೆ ಅವರು ನನ್ನ ಜೊತೆ ಹಣ ಬೇಕು ಅಂತ ಕೇಳಲಿಲ್ಲ. ಬಡವರನ್ನು ದೇವಸ್ಥಾನದ ಒಳಗೆ ಬಿಡದಿದ್ದರೆ ಹೇಗೆ ಅಂತ ಮಾತ್ರ ಕೇಳಿದ್ರು. ಅದೇ ನಿಜವಾದ ಭಕ್ತಿ. ಗಿರಿ, ವಾಣಿ, ನನ್ನನ್ನು ಕ್ಷಮಿಸಿ.
ಹಾಗೆ ಆಂಜನೇಯ ಸ್ವಾಮಿ ಅವರಿಬ್ಬರ ಹತ್ರನೂ ಹೇಳಿದ್ರು. ಆಂಜನೇಯ ಸ್ವಾಮಿಯನ್ನ ನೋಡಿ ಗಿರಿ ಹಾಗೂ ವಾಣಿ ತುಂಬಾನು ಸಂತೋಷದಿಂದ ಅವರ ಪಾದಗಳನ್ನ ಮುಟ್ಟಿದ್ರು. ಆಮೇಲೆ ಅವರಿಬ್ಬರನ್ನ ಆಶೀರ್ವಾದ ಮಾಡಿ ಆಂಜನೇಯ ಸ್ವಾಮಿ ಮಾಯವಾದ್ರು. ಪುನಃ ದೇವಸ್ಥಾನದಲ್ಲಿ ವಿಗ್ರಹವಾಗಿ ಪ್ರತ್ಯಕ್ಷವಾದ್ರು. ಆವಾಗ ರಾಮರಾವ್ಗೆ ಅವ್ರು ಮಾಡಿದ ತಪ್ಪು ಅರ್ಥ ಆಯಿತು. ಬಡವರು ಶ್ರೀಮಂತರು ಎಲ್ರೂ ದೇವರಿಗೆ ಒಂದೇ ಅಂತ ಹೇಳಿ ಎಲ್ಲರಿಗೂ ಕೂಡ ದೇವಸ್ಥಾನದ ಒಳಗಡೆ ಬರಕ್ಕೆ ಅನುಮತಿ ಕೊಟ್ರು. ಹಾಗೆ ಎಲ್ರೂ ಸಂತೋಷವಾಗಿ ಸ್ವಾಮಿನ ಬೇಡ್ಕೊಂಡ್ರು.
ಒಂದೂರಿನಲ್ಲಿ ಸೂರ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನ ಹೆಂಡತಿ ಹೆಸರು ಗೌರಿ. ಸೂರಿ ಹಾಗೂ ಗೌರಿ ಇಬ್ರು ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ಕೊಂಡು, ಸೂರಿ ತರಕಾರಿ ವ್ಯಾಪಾರ ಮಾಡ್ಕೊಂಡು ಬರುವ ಸಂಪಾದನೆಯಲ್ಲಿ ಮನೆ ಖರ್ಚನ್ನ ನೋಡ್ಕೊಳ್ತಾ ಇದ್ದ.
ಏನ್ರಿ, ನೀವು ತರಕಾರಿ ವ್ಯಾಪಾರದ ಜೊತೆ ಹಣ್ಣಿನ ವ್ಯಾಪಾರ ಮಾಡೋದು ಕೂಡ ತುಂಬಾ ಒಳ್ಳೇದು.
ಯಾಕೆ ಹೊಸದಾಗಿ ಹಣ್ಣುಗಳ ವ್ಯಾಪಾರ ಯಾಕೆ ಮಾಡಬೇಕು?
ಈ ನಡುವೆ ನನಗೆ ಹಣ್ಣುಗಳನ್ನ ತಿನ್ಬೇಕು ಅಂತ ಆಸೆಯಾಗಿದೆ ಕಣ್ರಿ. ಅದಕ್ಕೇನೆ ನೀವು ಹಣ್ಣಿನ ವ್ಯಾಪಾರ ಮಾಡಿದ್ರೆ ಮನೆ ತುಂಬಾ ಹಣ್ಣುಗಳಿರುತ್ತೆ.
ಸರಿಯಾಗೋಯ್ತು. ಹೀಗೆ ಯಾರಾದರೆ ಆಲೋಚನೆ ಮಾಡ್ತಾರಾ? ನಿನಗೆ ಬೇಕಂದರೆ ಬರುವಾಗ ಅಂಗಡಿಯಿಂದ ತಂದು ಕೊಡ್ತೀನಿ. ಅದು ಬಿಟ್ಟು ನಿನಗೋಸ್ಕರ ಹೊಸದಾಗಿ ವ್ಯಾಪಾರ ಮಾಡೋಕ್ಕಾಗಲ್ಲ.
ಹಾಗೆ ಸೂರಿ ಗೌರಿ ಇಬ್ರು ಮಾತಾಡ್ತಾ ಇದ್ರು. ಹೀಗಿರುವಾಗ ಸೂರ್ಯನ ನೋಡೋದಕ್ಕೋಸ್ಕರ ರಾಜು ಅನ್ನುವ ಒಬ್ಬ ವ್ಯಕ್ತಿ ಬಂದ. ಸೂರಿ ಹಾಗೂ ರಾಜು ಇಬ್ರು ಸ್ನೇಹಿತರು.
ಲೇ, ನಮ್ಮೂರಲ್ಲಿ ಹೊಸದಾಗಿ ಮಾರ್ಕೆಟ್ನ ಕಟ್ತಿದ್ದಾರೆ. ಇನ್ನು ಎಲ್ಲರೂ ಮಾರ್ಕೆಟಲ್ಲೇ ವ್ಯಾಪಾರ ಮಾಡಬೇಕು ಅಂತ ಹೇಳ್ತಿದ್ದಾರೆ. ತಕ್ಷಣ ಸಂತೆಗೆ ಹೋಗಿ ನಿನಗೆ ಅಂತ ಒಂದು ಅಂಗಡಿನ ನೋಡ್ಕೋ. ಸರಿಯಾದ ಸಮಯಕ್ಕೆ ಬಂದು ಒಳ್ಳೆ ವಿಷಯ ಹೇಳ್ದೆ ಕಣೋ. ತಡವಾಗಿ ಹೋದ್ರೆ ನಮಗೆ ಜಾಗನೇ ಸಿಗಲ್ಲ. ಸರಿ ಬಾ, ಬೇಗ ಹೋಗಿ ನಮಗೆ ಅಂತ ಒಂದು ಜಾಗನ ನೋಡೋಣ.
ಹಾಗೆ ಸೂರಿ ರಾಜು ಇಬ್ರು ಸೇರಿ ಸಂತೆಗೆ ಹೋದ್ರು. ಅಲ್ಲಿ ಸಂತೆಯಲ್ಲಿ ಸರಿಯಾದ ಒಂದ್ ಜಾಗನ ನೋಡಿ ಅಲ್ಲಿ ಇಬ್ರು ಸೇರಿ ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ರು. ಅವರ ಗಾಡಿ ಹತ್ರ ಸುಮಾರು ಜನ ಬಂದ್ರು. ಅವ್ರಿಗೆ ಏನೇನ್ ಬೇಕೋ ಎಲ್ಲಾನು ತಗೊಂಡ್ ಹೋಗ್ತಾ ಇದ್ರು. ಅದ್ರಲ್ಲಿ ಅವರಿಬ್ರಿಗೂ ಕೂಡ ಒಳ್ಳೆ ಲಾಭನೂ ಸಿಕ್ತು.
ತಕೋ ರಾಜು, ನಿನ್ನತ್ರ ತಗೊಂಡ ಹಣ. ನನಗೆ ಸಹಾಯ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಅರೆ, ನಾವಿಬ್ಬರು ಸ್ನೇಹಿತರು. ನನ್ನ ಬಿಟ್ಟರೆ ನಿನಗೆ ಯಾರು ಸಹಾಯ ಮಾಡ್ತಾರೆ ಹೇಳು? ನಿನ್ನ ಬಿಟ್ಟರೆ ನನಗೆ ಯಾರು ಸಹಾಯ ಮಾಡ್ತಾರೆ? ನಾವಿರುವ ತನಕ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಇರೋಣ.
ಹಾಗೆ ರಾಜು ಸೂರಿ ಹತ್ರ ಹೇಳ್ದ. ರಾಜು ತುಂಬಾನೇ ಒಳ್ಳೆಯವನು. ಅವನು ಆಂಜನೇಯ ಸ್ವಾಮಿಯ ಭಕ್ತನಾಗಿದ್ದ. ಅವನು ಇಲ್ಲಿವರೆಗೂ ಮದ್ವೆನೂ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಅವನಿಗೆ ಆಂಜನೇಯ ಸ್ವಾಮಿ ಅಂದ್ರೆ ತುಂಬಾನೇ ಇಷ್ಟ. ಜೀವನ ಪೂರ್ತಿ ಸ್ವಾಮಿಗೆ ಸೇವೆ ಮಾಡ್ಕೊಂಡಿರ್ಬೇಕು ಅಂತ ಅವನು ಆಸೆ ಪಟ್ಟ.
ಸ್ವಾಮಿ ಆಂಜನೇಯ, ನಿಮಗೆ ತುಂಬ ಧನ್ಯವಾದಗಳು. ಇವತ್ತು ನಿಮ್ಮ ದಯೆಯಿಂದ ನನಗೆ ಹಣ ಬಂತು. ನನ್ನ ಯಾವಾಗಲೂ ಹೀಗೇನೆ ಕಾಪಾಡಿ ಸ್ವಾಮಿ.
ಹಾಗಂತ ಹೇಳಿ ರಾಜು ಆ ದಿನ ಅವನು ಸಂಪಾದನೆ ಮಾಡಿದ ಹಣನ ಆಂಜನೇಯ ಸ್ವಾಮಿಯ ಮುಂದ್ಗಡೆ ಇದ್ದ ಒಂದು ಹುಂಡಿಯಲ್ಲಿ ಹಾಕಿಟ್ಟ. ಈ ಕಡೆ ಸೂರ್ಯನು ಕೆಲಸ ಮಾಡಿ ತುಂಬಾನು ಸುಸ್ತಾಗಿರೋದ್ರಿಂದ ಅವನು ಮನೆಗೆ ಹೋಗಿ ಮಂಚದಲ್ಲಿ ಕೂತ್ಕೊಂಡಿದ್ದ. ಸ್ವಲ್ಪ ಸಮಯದಲ್ಲಿ ಗಂಡ ಹೆಂಡತಿ ಇಬ್ರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಹೀಗೆ ಆ ದಿನಾನೂ ಕಳೀತು. ಹೀಗಿರುವಾಗ ಅರ್ಧರಾತ್ರಿ ಸಮಯ ಎಲ್ರೂ ನಿದ್ದೆ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಜೋರಾಗಿ ಗಾಳಿ ಬೀಸಿತು. ಆವಾಗ ಗಲ್ ಗಲ್ ಅನ್ನುವ ಶಬ್ದದೊಂದಿಗೆ ಒಂದು ದೆವ್ವ ಊರೊಳಗಡೆ ಬಂತು. ಆ ದೆವ್ವದ ಹೆಸರು ಗಿರಿಜಾ. ಗಿರಿಜಾ ದೆವ್ವ ನೋಡೋದಕ್ಕೆ ತುಂಬಾನು ಭಯಂಕರವಾಗಿತ್ತು. ಅದರ ಉಗುರುಗಳೆಲ್ಲ ತುಂಬಾ ಚೂಪಾಗಿತ್ತು. ಅದರ ಕೈಯಲ್ಲಿ ಒಂದು ಪಾತ್ರೆ ಇತ್ತು. ಗಿರಿಜಾ ದೆವ್ವ ಕೈಯಲ್ಲಿ ಒಂದು ಪಾತ್ರೆನ ಹಿಡ್ಕೊಂಡು ಊರಲ್ಲಿ ಆ ಕಡೆ ಈ ಕಡೆ ಅಂತ ತಿರ್ಗಾಡ್ತಿತ್ತು. ಅದಕ್ಕೆ ಯಾವ ಮನೆ ಇಷ್ಟ ಆಗುತ್ತೋ ಆ ಮನೆಯ ಬಾಗಿಲನ್ನ ಹೋಗಿ ತಟ್ತಾ ಇತ್ತು.
ನನಗೆ ತುಂಬಾ ಹಸಿವಾಗ್ತಾ ಇದೆ. ಇವತ್ತು ಯಾರು ನನ್ನ ಹಸಿವನ್ನು ತೀರಿಸ್ತಾರೆ ಅಂತ ಗೊತ್ತಿಲ್ಲ.
ಹಾಗೆ ಅಂದ್ಕೊಂಡು ಗಿರಿಜಾದೇವ ಅಲ್ಲೇ ನಿಂತ್ಕೊಂಡಿತ್ತು. ಆವಾಗ ಅಲ್ಲಿದ್ದ ಒಂದು ಮನೆಯಿಂದ ಆಹಾರದ ಸುವಾಸನೆ ಹೊರಗಡೆ ಬಂತು. ತಕ್ಷಣ ಗಿರಿಜಾ ಒಬ್ಳು ಭಿಕ್ಷುಕಿಯ ಹಾಗೆ ಬದಲಾಗಿ ಆ ಮನೆಯ ಬಾಗಿಲನ್ನ ಹೋಗಿ ತಟ್ಟದ್ಲು. ಆ ಮನೆಯಲ್ಲಿ ರಂಗಮ್ಮ ಅನ್ನುವ ಒಬ್ರು ವಯಸ್ಸಾದ ಆಕೆ ನಿದ್ರೆ ಮಾಡ್ತಾ ಇದ್ರು.
ಈ ಸಮಯದಲ್ಲಿ ಯಾರು ಬಂದು ಬಾಗಿಲು ತಟ್ಟೋದು? ಯಾರದು? ಏನ್ ಬೇಕು? ಅಮ್ಮ, ತುಂಬಾ ಹಸಿವಾಗಿದೆ. ಊಟ ಮಾಡಿ ನಾಲ್ಕು ದಿನಗಳಾಯ್ತು. ಊಟ ಏನಾದ್ರೂ ಇದ್ರೆ ಕೊಡಿ ಅಮ್ಮ.
ಹಾಗಂತ ಗಿರಿಜಾ ಹೇಳಿದನ್ನ ಕೇಳಿ ರಂಗಮ್ಮ ಮಂಚದಿಂದ ಎದ್ದು ಮನೆ ಬಾಗಿಲನ್ನ ತೆರೆದ್ರು. ಹೊರಗಡೆ ಗಿರಿಜಾನ ನೋಡಿದ್ರು. ಪಾಪ ಅವಳ ಆ ಪರಿಸ್ಥಿತಿಯನ್ನ ನೋಡಿ ಅವರು ತುಂಬಾನು ಚಿಂತೆ ಪಟ್ರು.
ಏನು ಇವಾಗ ಮಧ್ಯರಾತ್ರಿಯಲ್ಲಿ ಕೂಡ ಆರಂಭ ಮಾಡ್ಬಿಟ್ರಾ? ಹೀಗೆ ಭಿಕ್ಷೆ ಬೇಡ್ತಿದ್ದೀರಲ್ಲ, ನಿಮ್ಗೆ ಮರ್ಯಾದೆ ಇಲ್ವಾ? ನಿನ್ನ ನೋಡಿದ್ರೆ ಬೇಜಾರಾಗುತ್ತೆ, ಅದಕ್ಕೇನೆ ಊಟ ಕೊಡ್ತೀನಿರು.
ಹಾಗಂತ ಹೇಳಿ ರಂಗಮ್ಮ ಅಡಿಗೆ ಮನೆಯೊಳಗಡೆ ಹೋದ್ರು. ಅಡಿಗೆ ಮನೆಯಿಂದ ಹೊರಗಡೆ ಬರುವಾಗ ಆ ಭಿಕ್ಷುಕಿಗೋಸ್ಕರ ಆಹಾರನ ತಗೊಂಡ್ ಬರ್ತಾ ಇದ್ರು. ಆದ್ರೆ ಹೊರಗಡೆ ಬಂದ್ ನೋಡಿದ್ರೆ ಆಕೆ ಅಲ್ಲಿಲ್ಲ.
ಎಲ್ಲಿ ಹೋದ್ಲು ಭಿಕ್ಷೆ ಕೇಳ್ಕೊಂಡ್ ಬಂದವಳು? ಇಷ್ಟೊತ್ತು ಇಲ್ಲೇ ತಾನೇ ನಿಂತಿದ್ಲು. ನಾನ್ ಮಾತಾಡಿದ್ದು ಅವಳಿಗೆ ಬೇಜಾರಾಗಿರ್ಬೇಕು, ಅದಕ್ಕೇನೆ ಹೊರಟೋಗಿದ್ದಾಳೆ.
ಹಾಗಂತ ಅನ್ಕೊಂಡು ರಂಗಮ್ಮ ಸರಿ ಅಂತ ಮನೆಯೊಳಗಡೆ ಹೋದ್ರು. ಬಾಗಿಲನ್ನ ಹಾಕೊಂಡು ಅವರ ರೂಮಿಗೆ ಹೋದ್ರು. ಹಾಗೆ ರೂಮಿಗೆ ಹೋಗಿ ನೋಡಿದಾಗ ಗಿರಿಜಾ ಮಂಚದಲ್ಲಿ ಕೂತ್ಕೊಂಡಿದ್ಲು. ಮಂಚದಲ್ಲಿ ಕೂತ್ಕೊಂಡಿರುವ ಗಿರಿಜಾನ ನೋಡಿ ರಂಗಮ್ಮ ತುಂಬಾನೂ ಆಶ್ಚರ್ಯಪಟ್ರು.
ಅರೇ, ಮನೆ ಒಳಗೆ ಬಂದ್ ಕೂತಿದೀಯಾ? ನೀನೇನೋ ಹೋಗ್ಬಿಟ್ಟೆ ಅನ್ಕೊಂಡೆ. ಅದು ಸರಿ, ನಿನ್ಗೆ ಎಷ್ಟು ಧೈರ್ಯ, ಹೇಳ್ದೆ ಕೇಳ್ದೆ ಮನೆಯೊಳಗೆ ಬಂದ್ ಕೂತಿದೀಯಾ? ಅದು ಕೂಡ ನನ್ನ ಮಂಚದ ಮೇಲೇನೆ ಬಂದ್ ಕೂತಿದೀಯ. ಏನು ನೀನ್ ಭಿಕ್ಷೆ ಬೇಡಕ್ಕೆ ಬಂದವಳು ಅಂತ ಮರ್ತ್ಬಿಟ್ ಬಂದ್ ಕೂತಿದೀಯಾ?
ಹಾಗಂತ ರಂಗಮ್ಮ ಗಿರಿಜಾನ ಬೈತಾ ಇದ್ರು. ಆವಾಗ ಗಿರಿಜಾ ಜೋರಾಗಿ ನಗಾಡ್ತಾ ಇದ್ಲು. ತಕ್ಷಣ ಅವಳ ಅವಳ ನಿಜವಾದ ದೆವ್ವದ ರೂಪಕ್ಕೆ ಬದಲಾದ್ಲು.
ಇಲ್ಲ, ನಾನು ಮರ್ತೋಗಿಲ್ಲ. ನಾನು ಭಿಕ್ಷೆ ಬೇಡಕ್ಕೆ ಬಂದವಳು ಅಂತ ನನಗೆ ನೆನ್ಪಿದೆ.
ಹಾಗಂತ ಹೇಳಿ ಗಿರಿಜಾ ದೆವ್ವ ರಂಗಮ್ಮನ ಹತ್ತಿರ ಬಂದು ರಂಗಮ್ಮನ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಆಮೇಲೆ ಅವಳ ತಲೆಯನ್ನ ದೇಹದಿಂದ ಬೇರೆ ಮಾಡಿ ಆ ತಲೆಯಿಂದ ಒಯ್ತಾ ಇರೋ ರಕ್ತನ ಅವಳ ಕೈಯಲ್ಲಿದ್ದ ಪಾತ್ರೆಯಲ್ಲಿ ಹಿಡ್ಕೊಳ್ತಾ ಇದ್ಲು. ಆಮೇಲೆ ಆ ರಕ್ತವನ್ನ ಕುಡ್ದು ಅವಳ ಹಸುವನ್ನ ತೀರಿಸ್ಕೊಂಡ್ಲು. ಆಮೇಲೆ ಅವಳು ಆ ಮನೆಯಿಂದ ಹೊರಗಡೆ ಬಂದು ಹೋಗ್ಬಿಟ್ಲು. ಮರುದಿನ ಬೆಳಗ್ಗೆ ರಂಗಮ್ಮನ ಶವವನ್ನು ನೋಡಿ ಊರಿನವರು ಎಲ್ರೂ ತುಂಬಾನು ಹೆದರ್ತಾ ಇದ್ರು. ಹೀಗೆ ಪ್ರತಿದಿನ ರಾತ್ರಿಯ ಸಮಯ ಗಿರಿಜಾ ದೆವ್ವ ಊರೊಳಗಡೆ ಬಂದು ಯಾರ ಮನೆ ಬಾಗಿಲಾದ್ರೂ ತಟ್ಟಿ ಭಿಕ್ಷೆ ಕೊಡಿ ಅಂತ ಹೇಳಿ ಆಮೇಲೆ ಅವ್ರನ್ನ ಕೊಂದು ಅವ್ರ ರಕ್ತನ ಕುಡ್ದು ಅಲ್ಲಿಂದ ಹೋಗ್ತಾ ಇತ್ತು. ಅದನ್ನ ನೋಡಿ ಊರಿನವರು ಎಲ್ರೂ ತುಂಬಾನು ಹೆದರ್ತಾ ಇದ್ರು.
ಈ ಊರಲ್ಲಿರೋರೆಲ್ಲ ಭಯಂಕರವಾಗಿ ಸಾಯ್ತಾ ಇದ್ದಾರೆ. ಯಾಕೆ ಹೀಗೆ ನಡೀತಾ ಇದೆ ಅಂತ ಅರ್ಥ ಆಗ್ತಿಲ್ಲ ಕಣ್ರಿ.
ಹೌದು, ಅಕ್ಕಪಕ್ಕ ಊರಿನವರು ಕೂಡ ನಮ್ಮ ಊರಿನ ಬಗ್ಗೆನೇ ಮಾತಾಡ್ತಿದ್ದಾರೆ. ನನ್ಗ್ಯಾಕೋ ತುಂಬ ಭಯ ಆಗ್ತಿದೆ. ಹಾಗೆ ಭಯಪಡಬೇಡಿ, ನಾವು ಆ ದೇವ್ರನ್ನ ನಂಬಿ ಜೀವನ ಮಾಡ್ತಿದ್ದೀವಿ. ನಮ್ಮನ್ನ ಯಾರೂ ಏನು ಮಾಡ್ಲಿಕ್ಕಾಗಲ್ಲ. ನಾನು ಹೇಳಿದ ಹಾಗೆ ನೀವು ಕೂಡ ಪೂಜೆ ಮಾಡಿ. ನಾನು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಿದ್ದೀನಿ, ಅದಕ್ಕೇನೆ ಇಷ್ಟೊಂದು ಧೈರ್ಯವಾಗಿದ್ದೀನಿ. ನೀವು ಕೂಡ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಮಾಡಿ.
ಹೌದು ರೀ, ರಾಜು ಅಣ್ಣ ಹೇಳದ್ ಕೂಡ ನಿಜಾನೇ. ನಾಳೆಯಿಂದ ನಾವು ಕೂಡ ಪೂಜೆ ಮಾಡೋಣ.
ಹಾಗೆ ಆ ದಿನ ರಾತ್ರಿ ಗೌರಿ, ರಾಜು, ಸೂರಿ ಮೂರ್ಜನನು ಮಾತಾಡ್ತಿದ್ರು.
ಸರಿ, ಇವಾಗಲೇ ತುಂಬ ತಡವಾಯಿತು, ನಾನು ಮನೆಗೆ ಹೋಗ್ತೀನಿ.
ಹಾಗಂತ ಹೇಳಿ ರಾಜು ಅಲ್ಲಿಂದ ಅವನ ಮನೆಗೆ ಹೋದ.
ಇವತ್ತೇನು ಕಾಲು ತುಂಬ ನೋವಾಗ್ತಿದೆ. ಸರಿ, ನಿಧಾನವಾಗಿ ನಡ್ಕೊಂಡೋಗ್ತೀನಿ.
ಹಾಗಂತ ಹೇಳಿ ರಾಜು ಮೆಲ್ಲೆ ನಡ್ಕೊಂಡು ಅವನ ಮನೆಗೆ ಹೋಗ್ತಾ ಇದ್ದ. ಹೀಗಿರುವಾಗ ಈ ಕಡೆ ಗಿರಿಜಾದೇವನು ಪಾತ್ರೆನ ಎತ್ಕೊಂಡು ಊರೊಳಗಡೆ ತಿರುಗಾಡ್ತಾ ಇತ್ತು. ಹಾಗೆ ತಿರುಗಾಡ್ಕೊಂಡು ತಿರುಗಾಡ್ಕೊಂಡು ಕೊನೆಗೆ ಬಂದಿದ್ದು ಸೂರ್ಯ ಮನೆಗೆ. ಸೂರ್ಯ ಮನೆ ಬಾಗಿಲನ್ನ ಬಡಿತು.
ಈ ಸಮಯದಲ್ಲಿ ಯಾರು ಬಂದಿರ್ತಾರೆ? ಗೌರಿ, ಸರಿ ಬಾ, ನೋಡ್ಕೊಂಡು ಬರೋಣ.
ಹಾಗಂತ ಹೇಳಿ ಸೂರಿ ಹಾಗೂ ಗೌರಿ ಇಬ್ರು ಹೋಗಿ ಬಾಗಿಲನ್ನ ತೆರೆದು ನೋಡಿದ್ರು. ಆವಾಗ ಭಿಕ್ಷುಕಿಯ ರೂಪದಲ್ಲಿ ದೆವ್ವ ನಿಂತ್ಕೊಂಡಿತ್ತು.
ತುಂಬಾ ಹಸಿವಾಗ್ತಾ ಇದೆ, ಊಟ ಮಾಡಿ ತುಂಬಾ ದಿನ ಆಯ್ತು. ದಯವಿಟ್ಟು ನನಗೆ ತಿನ್ಲಿಕ್ಕೇನಾದ್ರೂ ಕೊಡಿ. ಅರೆ, ಏನಿದು, ಅರ್ಧ ರಾತ್ರಿಯಲ್ಲೇ ಬಂದ್ಬಿಟ್ಟಿದ್ದೀರಾ? ಹೌದು, ಇದಕ್ಕೆ ಮುಂಚೆ ನಿಮ್ನ ಈ ಊರಲ್ಲಿ ನೋಡ್ಲೇ ಇಲ್ಲ. ಸರಿ, ಇಲ್ಲಿಂದ ಹೊರಟೋಗಿ, ಏನೇನೋ ನಡೀತಾ ಇದೆ.
ಸರಿ ಸರಿ, ಇಲ್ಲಿಂದ ಹೋಗು. ಅಷ್ಟು ಹಸಿವಿದ್ರೆ ಬೆಳಿಗ್ಗೆ ಬಾ.
ಹಾಗಂತ ಗೌರಿ ಸೂರಿ ಇಬ್ರು ಗಿರಿಜಾ ಹತ್ರ ಹೇಳಿದ್ರು. ಗಿರಿಜಾ ಅದನ್ ಕೇಳಿ ತುಂಬಾನೇ ಕೋಪ ಮಾಡ್ಕೊಂಡ್ಲು. ಅವಳ ತಕ್ಷಣ ಅವಳ ನಿಜವಾದ ರೂಪಕ್ಕೆ ಬದ್ಲಾದ್ಲು. ಭಯಂಕರವಾದ ದೆವ್ವದ ರೂಪವನ್ನ ನೋಡಿ ಗೌರಿ ಸೂರಿ ಇಬ್ರು ಹೆದರ್ಕೊಂಡೆ ಹಿಂದೆ ಹಿಂದೆ ಹೋಗ್ತಾ ಇದ್ರು. ಆ ದೆವ್ವ ಅವ್ರನ್ನ ಹಿಡಿಯೋದಕ್ಕೋಸ್ಕರ ಮುಂದೆ ಮುಂದೆ ಬರ್ತಾ ಇತ್ತು. ಹೀಗಿರುವಾಗ ಈ ಕಡೆ ರಾಜು ಅವನ ಮನೆ ಕೀನ ಸೂರ್ಯ ಮನೆಯಲ್ಲೇ ಮರ್ತಿಟ್ಟಿದ್ರಿಂದ ಅದನ್ನು ತಗೊಂಡ್ ಬರೋದಕ್ಕೋಸ್ಕರ ಅವರ ಮನೆಗೆ ಹೋದ.
ಒಂದು ಸಲ ನಾನು ಯಾವುದಾದ್ರೂ ಮನೆಯೊಳಗೆ ಹೋದ್ರೆ ನನ್ನ ಹಸಿವನ್ನು ತೀರಿಸಿಕೊಳ್ಳದೆ ಹಿಂದಿರುಗಿ ಬರೋದೇ ಇಲ್ಲ. ಈ ಊರಲ್ಲಿ ಭಯಂಕರವಾಗಿ ನಡೀತಾ ಇರುವ ಸಾವಿನ ಹಿಂದೆ ಇರೋದು ನಾನೇ. ನಿಮ್ಮ ಸಾವಿಗೆ ಕೂಡ ನಾನೇ ಕಾರಣನಾಗ್ತೀನಿ. ಇವಾಗ್ಲೇ ನಿಮ್ಮನ್ನು ಕೊಂದು ನಿಮ್ಮ ರಕ್ತವನ್ನು ಕುಡಿತೀನಿ.
ಹಾಗಂತ ಹೇಳಿ ದೆವ್ವ ಸೂರ್ಯ ಕುತ್ತಿಗೆಯನ್ನ ಹಿಡ್ಕೊಂಡಿತ್ತು. ಆವಾಗ್ಲೇ ರಾಜು ಸೂರ್ಯ ಮನೆಗೆ ಬಂದ. ಒಂದು ಭಯಂಕರವಾದ ದೆವ್ವ ಸೂರ್ಯ ಕುತ್ತಿಗೆಯನ್ನ ಹಿಡ್ಕೊಂಡಿರೋದನ್ನ ಅವನು ನೋಡ್ದ.
ಅಯ್ಯೋ, ಇಲ್ಲೇನು ನಡೀತಾ ಇದೆ? ಈ ಭಯಂಕರವಾದ ರೂಪದಲ್ಲಿ ಇರುವುದು ಯಾರು? ಈ ಸಮಯದಲ್ಲಿ ಆ ಆಂಜನೇಯ ಸ್ವಾಮಿ ಮಾತ್ರ ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯ.
ಹಾಗಂತ ಅಂದ್ಕೊಂಡು ರಾಜು ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಂಡ.
ಸ್ವಾಮಿ ಆಂಜನೇಯ, ನಮ್ಮನ್ನು ಕಾಪಾಡಪ್ಪ. ನನ್ನ ಸ್ನೇಹಿತ ಈ ಭಯಂಕರವಾದ ದೆವ್ವ ಜೊತೆ ಸಿಗಾಕೊಂಡಿದ್ದಾನೆ. ಅವನನ್ನು ಅವನ ಕುಟುಂಬವನ್ನು ನೀವೇ ಕಾಪಾಡಬೇಕು.
ಹಾಗಂತ ರಾಜು ಸ್ವಾಮಿ ಹತ್ರ ಬೇಡ್ಕೊಂಡಾಗ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾದ್ರು. ಸ್ವಾಮಿಯನ್ನ ನೋಡಿ ದೆವ್ವ ತುಂಬಾನೇ ಹೆದರ್ತು. ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗೋಕೆ ಅದು ಪ್ರಯತ್ನ ಮಾಡಿದಾಗ ಆಂಜನೇಯ ಸ್ವಾಮಿ ಕೋಪದಿಂದ ಗಿರಿಜಾ ದೆವ್ವದ ಕುತ್ತಿಗೆಯನ್ನ ಹಿಡ್ಕೊಂಡ್ರು. ಅವಳ ಕುತ್ತಿಗೆಯನ್ನ ಹಿಡ್ಕೊಂಡು ಅವಳನ್ನ ದೂರ ಎತ್ತಿ ಬಿಸಾಕಿದ್ರು. ಅವಳು ಆಕಾಶದ ಹತ್ತಿರ ಹೋಗಿ ಆಮೇಲೆ ಅಲ್ಲಿಂದ ಮಾಯವಾದ್ಲು.
ಸ್ವಾಮಿ, ನನ್ನ ನನ್ನ ಗೆಳೆಯನನ್ನ ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸ್ವಾಮಿ. ಹೌದು ಸ್ವಾಮಿ, ಇವತ್ತು ಮಾತ್ರ ನೀವು ಬರದಿದ್ರೆ ನಾನು ಬದುಕ್ತಾ ಇರಲಿಲ್ಲ. ನಾನು ಮಾತ್ರ ಅಲ್ಲ, ಈ ಊರು ಕೂಡ ನಾಶವಾಗ್ತಿತ್ತು. ಇಲ್ಲೇ ನಾವು ನಿಮಗೆ ಒಂದು ದೇವಸ್ಥಾನವನ್ನು ಕಟ್ಟುತ್ತೀವಿ ಸ್ವಾಮಿ. ನೀವು ಅಲ್ಲೇ ಇದ್ದು ಈ ಊರನ್ನು ಕಾಪಾಡಿ ಸ್ವಾಮಿ.
ಹಾಗೆ ಸೂರಿ ಧನ್ಯವಾದ ಹೇಳ್ದ. ಆಂಜನೇಯ ಸ್ವಾಮಿ ಅವರೆಲ್ಲರನ್ನೂ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಊರಿನವರ ಹತ್ರ ರಾಜು ಹೋಗಿ ಎಲ್ಲ ವಿಷಯನೂ ಹೇಳ್ದ. ಅವ್ರು ಅಂದ್ಕೊಂಡ ಹಾಗೇನೆ ಆಂಜನೇಯ ಸ್ವಾಮಿಗೆ ಒಂದು ದೇವಸ್ಥಾನನ ಕಟ್ಟಿ ಎಲ್ರೂ ಪೂಜೆ ಮಾಡಕ್ ಶುರು ಮಾಡಿದ್ರು.